ಸರ್, ಇವಾಗ ನಾವು ಜನರಿಗೆ ಒಂದು ಒಳ್ಳೆ ಕೆಲಸ ಮಾಡಬೇಕಂದ್ರೆ ಏನು ಇಂಪಾರ್ಟೆಂಟ್ ಅಂದರೆ ನನ್ನಲ್ಲಿ ಜನರ ನಂಬಿಕೆ ಇರಬೇಕು, ನನ್ನ ಹಿಂದೆ ಜನ ನಿಂತಿರಬೇಕು. ಸೊ ಇವಾಗ ನೀವೇ ನೋಡಿದ್ದೀರಾ, ಇಲ್ಲಿರೋ ಜನ ಎಲ್ಲ ನನಗೆ ಸಪೋರ್ಟ್ ಮಾಡ್ತಿದ್ದಾರೆ. ಅವರೇ ನನ್ನ ಪಾರ್ಟಿ, ಅವರೇ ನನ್ನ ಈ ಕ್ಷೇತ್ರದ ಜನರೇ ನನ್ನ ಪಾರ್ಟಿ ಅಂತ ಹೇಳ್ತೇನೆ. ಒಳ್ಳೆ ಕೆಲಸಕ್ಕೆ ಬೆಂಬಲ ಕೊಟ್ಟವರೆಲ್ಲ ಅವರೆಲ್ಲ ನನ್ನ ಜನ, ಆ ಥರ ಭಾವಿಸಿ. ಸರ್, ನಾವು ನಿಮಗೆ ಯಾವಾಗಲೂ ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀವಿ. ನಾವು ಎಲ್ಲಿ ಏನು ಮಾಡ್ತಾ ಇದ್ದೀವಿ ಅಂತ ನಮ್ಮ ಆಫೀಸಿಂದ ಎಲ್ಲರಿಗೂ ಇನ್ಫಾರ್ಮೇಷನ್ ಬರುತ್ತೆ.
ಎಲ್ಲರೂ ದಯವಿಟ್ಟು ವೋಟ್ ಮಾಡಿ. ಟಿಂಟಿಷಾ ಮೇಡಮ್ ಅವರು ತುಂಬ ಕಷ್ಟದಿಂದ ಎಲ್ಲ ನೋಡಿಕೊಂಡು ನಿಮಗೆ ಪರಿಹಾರ ಮಾಡೋರು ಇವರೇ. ಇವಾಗ ಯಾವ ಪಾರ್ಟಿ ಆದರೂ ಬಿಡಿ, ಆದರೆ ಮೇಡಮ್ ಅವರು ಇಂಡಿಪೆಂಡೆಂಟಾಗಿ ನಿಂತಿದ್ದಾರೆ. ಯಾಕಂದರೆ ಅವ್ರಿಗೆ ನಂಬಿಕೆ ಇದೆ, ಅವರು ನಿಮಗೆಲ್ರಿಗೂ ಸಹಾಯ ಮಾಡಿ ನಿಮ್ಮದು ಏನು ಕಷ್ಟಗಳಿದೆಯೋ ನಿಮ್ಮ ಕಷ್ಟವನ್ನು ಅದು ಪಾರ್ಲಿಮೆಂಟಲ್ಲಿ ಅವರೇ ಒಂದು ವಾಯ್ಸು, ಒಂದು ಧ್ವನಿ ಇವರೇ ನಿಮಗೆ. ಸೊ ದಯವಿಟ್ಟು ಎಲ್ಲರೂ ಬಂದು ಟಿಂಟಿಷಾ ಸಾಗರ್ ಅವ್ರಿಗೆ ವೋಟ್ ಮಾಡಿ. ಧನ್ಯವಾದಗಳು.